ಇವತ್ತಿನ ದಿವಸ ಶಿರಗಾಂವ್ ಗ್ರಾಮದಲ್ಲಿ 4 ಎಕರೆ ಜಮೀನಿನಲ್ಲಿ ಸುಮಾರು 22 ಕೋಟಿ ರೂಪಾಯಿ ಖರ್ಚು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಸತಿ ನಿಲಯ ಶಿರಗಾಂವದಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ದೀವಿ. ಅದನ್ನ ಹುಬ್ಬಳ್ಳಿಯ ಏನ್ ಹೆಸರು, ಹುಬ್ಬಳ್ಳಿಯ ಕೆ ಬಸವರಾಜ್ ಅವರು ಆ 22 ಕೋಟಿಯ ಗುತ್ತಿಗೆಯನ್ನ ಹಿಡಿದಿದ್ದಾರೆ. ನಾನು ಅವರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋದೇನಂತಂದ್ರೆ, 22 ಕೋಟಿ ರೂಪಾಯಿಯನ್ನ ನೀವು ಇವತ್ತು ಈ ಬಿಲ್ಡಿಂಗ್ ನೀವು ದುಡ್ಡು ತಗೊಂಡಿದ್ದೀರಿ. ಆದಷ್ಟು ಮಟ್ಟಿಗೆ ಬೇಗನೆ ಆ ಬಿಲ್ಡಿಂಗ್ ಅನ್ನ ಮುಗಿಸಿ ಮಕ್ಕಳು ಇವತ್ತೇನು ಕುಪಾನವಾಡಿಯಾಗ ಶಾಲೆಯಲ್ಲಿ ಕಲಿತಾ ಇದ್ದಾರೆ, ಅದು ಮುಂದಿನ ವರ್ಷದಿಂದ ಅವರು ಇಲ್ಲೇ ಶಿರ್ಗಾಂವದಾಗನ ಶಾಲೆ ಕಲಿಯುವಂತ ವ್ಯವಸ್ಥೆ ಮಾಡ್ಬೇಕಂತ ಕಳಕಳಿಯಿಂದ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ. ವಿಶೇಷವಾಗಿ ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಹೇಳ್ಬೇಕಂದ್ರ BR Ambedkar ವಸತಿ ಶಾಲೆಯಲ್ಲಿ 6ನೇತಿಯಿಂದ 10ನೇತಿವರೆಗೆ 250 ಮಕ್ಕಳು ಶಿಕ್ಷಣ ಪಡಿತಾ ಇದ್ದಾರೆ. ಎರಡನೇದು ವಾಲ್ಮೀಕಿ ಪರಿಶಿಷ್ಟ ವರ್ಗಗಳ ವಸತಿ ಶಾಲೆಯಲ್ಲಿ 6ನೇತಿಯಿಂದ 10ನೇತಿವರೆಗೆ 255 ಮಕ್ಕಳು ಶಾಲೆ ಕಲಿತಾ ಇದ್ದಾರೆ. ಮೂರನೇದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಯಕ್ಸಂಬಾದಲ್ಲಿ 6ನೇತಿಯಿಂದ 10ನೇತಿವರೆಗೆ 241 ಮಕ್ಕಳು ಶಾಲೆ ಕಲಿತಾ ಇದ್ದಾರೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಸದಲಗದಾಗ 6ನೇತಿಯಿಂದ 10ನೇತಿವರೆಗೆ 240 ಮಕ್ಕಳು ಕಲಿತಾ ಇದ್ದಾರೆ. ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಹಿಂದುಳಿದ ವಸತಿ ಶಾಲೆ ಖಡಕಲಾಟ್ 6ರಿಂದ 10 ಮತ್ತು 385 ವಿದ್ಯಾರ್ಥಿಗಳು ಮತ್ತು 130 ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಇಷ್ಟ ಖಡಕಲಾಟದಾಗ ಒಂದು ಬಿಲ್ಡಿಂಗ್ ಇಲ್ಲ. ನಿಪ್ಪಾಣಿಯಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಾರೆ. ಅದನ್ನ ಇದು ವರ್ಷ ಬರುವ ವರ್ಷದಲ್ಲಿ ಅದಕ್ಕೂ ಕೂಡ ಹಣವನ್ನು ಒದಗಿಸಿ ಖಡಕಲಾಟದಾಗನ ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯನ್ನ ಕೂಡ ಇಲ್ಲೇ ಖಡಕಲಾಟದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ.
ನಂಗೆ ಅದು ಆಗಿ ಬಿಲ್ ಟೆಂಡರ್ ಆಗಲಿಲ್ಲ. ಅದೇ ಪ್ರಕಾರ ಅಲ್ಪಸಂಖ್ಯಾತರ ಹಿರೇಕುಡಿಯಲ್ಲಿ 6ನೇತಿಂದ 10ನೇತಿವರೆಗೆ, 11ನೇತಿಂದ 12ನೇವರೆಗೆ 354 ಹುಡುಗರು, 320 ಹುಡುಗರು. ಅಂದ್ರೆ ಒಟ್ಟ ನಿಮ್ಗೆ ಹೇಳ್ಬೇಕಂದ್ರೆ 2028 ವಿದ್ಯಾರ್ಥಿಗಳು ಈ ಸದಲಗ ಚಿಕ್ಕೋಡಿ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಣ ಪಡಿತಾ ಇದ್ದಾರೆ. ಇದೆಲ್ಲ ವಿಶೇಷವಾಗಿ ನಿಮ್ಗೆ ಹೇಳ್ಬೇಕಂದ್ರೆ, ನಾನು ಲೋಕಸಭಾ ಸದಸ್ಯನಿದ್ದಾಗ ಇಲ್ಲಿ ಕೇಂದ್ರೀಯ ವಿದ್ಯಾಲಯ ತರಬೇಕು ಅನ್ನೋ ಒಂದು ಹಠ ಹಿಡಿದು ಎರಡು ಕೇಂದ್ರೀಯ ವಿದ್ಯಾಲಯಗಳನ್ನ ತಗೊಂಡು ಬಂದ್ವಿ. ಒಂದು ಚಿಕ್ಕೋಡಿಯಲ್ಲಿ, ಒಂದು ಸದಲಗಾದಲ್ಲಿ. ಸದಲಗಾದಲ್ಲಿ, ಚಿಕ್ಕೋಡಿಯಲ್ಲಿ 900 ಮಕ್ಕಳು, ಎಷ್ಟ? 900 ಮಕ್ಕಳು ಕಲಿತಾ ಇದ್ದಾರೆ 1ನೇತಿಂದ 10ನೇ ತನಕ. ಮತ್ತು ಕೇಂದ್ರೀಯ ವಿದ್ಯಾಲಯ ಸದಲಗ 1ನೇತಿಂದ 10ನೇ ತನಕ 225. ಈ 225 ಯಾಕಂತಂದ್ರೆ ಅಲ್ಲಿ ನಮ್ಗೆ ಜಾಗದ ಕೊರತೆ ಇತ್ತು. ಈಗ ಅದು ಬಿಲ್ಡಿಂಗ್ ಈ ವರ್ಷ ಮಾರ್ಚ್ಗೆಲ್ಲ ಎಂಡಕ್ಕೆ ಅದು ಬಿಲ್ಡಿಂಗ್ ಮುಗಿತೈತಿ. ಈ ವರ್ಷ ಸದಲ್ಗಾದಾಗ ಕೂಡ ಕೇಂದ್ರೀಯ ವಿದ್ಯಾಲಯ ತಮ್ಮ ಸ್ವಂತ ಕಟ್ಟಡದಲ್ಲಿ ಪ್ರಾರಂಭ ಆಗ್ತೈತಿ. ಅದಾದ ನಂತರ ವಿಶೇಷವಾಗಿ ಹೇಳ್ಬೇಕಂದ್ರೆ ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಚಿಕ್ಕೋಡಿ ಶಾಲೆ 6ನೇತಿಂದ 10ರ ತನಕ 149 ಮಕ್ಕಳು. ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆ ಸದಲಗ 10 ಶಾಲೆ 169, ಇದು 1446. ಅಂದ್ರೆ ಇದೆಲ್ಲ ಇನ್ನೊಂದು ನವೋದಯ ಸ್ಕೂಲ್ ಐತಿ ಚಿಕ್ಕೋಡ್ಯಾಗ. ನವೋದಯ ಸ್ಕೂಲ್ ಐತಿ, ಯಾರು ಮಾಡಿದ್ ನಿಮ್ಗೆ ಗೊತ್ತೈತಿ? ನವೋದಯ ಸ್ಕೂಲ್ ಮಾಡಿದವ್ರು ಯಾರಂತಂದ್ರ ನಾವು ಬೆನ್ನ ಹತ್ತಿ ಆಗಿನ ಕೇಂದ್ರ ಸಚಿವರಾದ ಶಂಕರಾನಂದಜಿ ಅವರು ಒಂದು ಚಿಕ್ಕೋಡಿಗೆ ಕೇಂದ್ರೀಯ ಒಂದು ನವೋದಯ ಸ್ಕೂಲ್ ಆಗ್ಬೇಕಂತ ಪ್ರಯತ್ನ ಮಾಡಿ ಒಂದು ನವೋದಯ ಸ್ಕೂಲ್ ಮಂಜೂರು ಮಾಡಿದವ್ರು ಯಾರಂದ್ರ ಮಾಜಿ ಶಂಕರಾನಂದ ಸಾಹೇಬ್ರ ಅಂತ ಹೇಳಿದ್ರೆ ತಪ್ಪಾಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಅದನ್ನ ಇವತ್ತು ಸೇರ್ಸಿದ್ರ ಎಲ್ಲಾ ಕೂಡಿ ಅಲ್ಲಿ 560 ಹುಡುಗರು ಕಲಿತಾರೆ. ಇದು ಒಟ್ಟಾರೆ ಬೇರೆಯವ್ರಿಗೆ ಹೇಳ್ಬೇಕಂತಂದ್ರ 4068 ಹುಡುಗರು ಇವತ್ತು ಸದಲಗ ಚಿಕ್ಕೋಡಿ ಕ್ಷೇತ್ರದಾಗ ಶಿಕ್ಷಣ ಪಡಿತಾ ಇದ್ದಾರೆ. ಎಷ್ಟು? 4600 ಪಡಿತಾ ಇದ್ದಾರೆ. ಅಂದ್ರೆ ಇದೊಂದು ವಿಶೇಷ, ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಮಕ್ಕಳಿಗೆ ಶಿಕ್ಷಣ ಕಲಿತರ ಮುಂದಿನ ಅವರ ಜೀವನ ಸ್ವಾರ್ಥಕ ಆಗ್ತೈತಿ. ತಾಯಿ ಮತ್ತು ತಂದೆಯವರ ಏನೋ ಒಂದು ಇದು ಆಶೆ ಇರ್ತೈತಿ, ಮಕ್ಕಳು ಕಲಿಬೇಕು ಮತ್ತು ಮಕ್ಕಳು ಕಲ್ತ್ರ ಮುಂದೆ ಏನಾರ ತಮ್ಮ ತಮ್ಮ ಸ್ವಂತ ಕಾಲ ಮೇಲೆ ತಾವು ನಿಲ್ಲುವಂಥ ವ್ಯವಸ್ಥೆ ಆಗ್ಬೇಕು ಅಂತ ತಿಳ್ಕೊಂಡ ಇವತ್ತಿನ ದಿವಸ ನಾವು ಮತ್ತು ಗಣೇಶ್ ಹುಕ್ಕೇರಿ ಅವರು ಸುಮಾರು 4084 ಹುಡುಗರುಗಳನ್ನ ಮಾಧ್ಯಮದ ಮಿತ್ರರಿಗೆ ಹೇಳ್ತಾ ಇದ್ದೀವಿ ನಾವು. ಇಷ್ಟೊಂದು ಮಕ್ಕಳು ಯಾವ ಶಾಲೆಯಲ್ಲಿ ಆಗೋದಿಲ್ಲ. ಪ್ರೈವೇಟ್ ಶಾಲೆ ಇರ್ಬೋದು, ಇದೆಲ್ಲ ಕನ್ನಡ ಶಾಲೆ, ಪಬ್ಲಿಕ್ ಸ್ಕೂಲ ಮತ್ತೆಲ್ಲ ಬೇರೆ ಅದಾವ. ಆದರೆ ಇವು ವಿಶೇಷವಾದ ಮಾಡಿದ್ದೀವಿ. ಅದಲ್ಲದೆ ಇದನ್ನ ಮುಂದೆ ಕೂಡ ಆದಷ್ಟು ಬೇಗನೆ ಈ ಏನೀಗ ಸುಬ್ಬಯ್ಯ ಕಾಂಟ್ರಾಕ್ಟರ್ ತಗೊಂಡಿದ್ದಾರೋ ಅದನ್ನು ಮುಗಿಸ್ಬೇಕಂತೆಲ್ಲ ಅವರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊತೇವೆ. ಎರಡನೇದು ರಸ್ತೆ. ರಸ್ತೆ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ರು, ರಸ್ತೆ ಆಗಬೇಕು, ಲಘು ರಸ್ತೆ ಮಾಡ್ರಿ ಅಂತೇಳಿ. ನಮಗೆ ಏನು ಅಡಚಣೆ ಐತಂದ್ರೆ, ಈ ಶುಗರ್ ಫ್ಯಾಕ್ಟ್ರಿ ಕಬ್ಬು ಹೋಗೋದ್ರಿಂದ, ಟ್ರ್ಯಾಕ್ಟರ್ಗಳು ಹೋಗೋದ್ರಿಂದ ನಮ್ಗೆ ಅದು ರಸ್ತೆ ಮಾಡೋಕ್ಕಾಗಿಲ್ಲ. ಈಗಾಗಲೇ ಮಾನ್ಯವರು ಮಾತಾಡಿದಾಗ ಸುಮಾರು 339 ಕೋಟಿ ರೂಪಾಯಿಯನ್ನ ಕಳೆದ 2 ವರ್ಷದಲ್ಲಿ ಗಣೇಶ್ ಹುಕ್ಕೇರಿ ತಂದಿದ್ದಾರೆ. ಅದನ್ನು ಒಂದು ಮುಗಿಸೋದ ಒಂದು ನಮಗ ದೊಡ್ಡ ಸಮಸ್ಯೆ ಆಗೈತಿ. ನಾವು ಒಂದು ರಸ್ತೆ ಚಾಲೂ ಮಾಡಿದೀವಿ ಅಂದ್ರೆ ರೈತರು ಮಾಡ್ತಾರೆ, ಈ ಕಡೆ ಬೇಡ ಈ ಕಡೆ ತಗೋರಿ, ಮತ್ತೊಬ್ಬ ರೈತರು ಹೇಳ್ತಾರೆ ಈ ಕಡೆ ಬೇಡ ಈ ಕಡೆ ತಗೋರಿ. ಅದು ನಾವು ಏನು ಮಾಡೋದು? ಹೆಚ್ಚಾಗಿ ನಾವು ರೈತರ ಹೋಗುವ ದಾರಿಗಳನ್ನ ನಾವು ತಗೊಂಡಿದ್ದೀವಿ. ವಿಶೇಷವಾಗಿ ನಿಮ್ಗೆ ಹೇಳ್ಬೇಕಂದ್ರೆ ನಾಗರಾಳದಿಂದ ಶಿರ್ಗಾಂವ್ ತನಕ ಈಗಾಗಲೇ ಅದು RS Patil ಮಂಜೂರಾಗೈತಿ. ಅದರ ನಂತರ ಮುಂದಿನ ರಿಕಾಲ್ ಆಗೈತಿ, ಅದನ್ನು ಕೂಡ ಈಗ ಪ್ರಾರಂಭ ಮಾಡ್ತೇವೆ. ಈಗಾಗಲೇ ನಾವು ಬರುವಾಗ ಸಾತವ್ರು ಕೇಳ್ತಾ ಇದ್ವಿ ಮಧ್ಯವಾದೂರಿ ಅಂತೇಳಿ, ಶಿರ್ಗಾಂವಾಡಿಯಿಂದ ನಾಗರಾಳ್ ಅದು ಕೂಡ ಡಾಂಬರೀಕರಣ ಇವತ್ತು ಚಾಲೂ ಮಾಡಿಸ್ತಿದ್ದೇನೆ. ಅಂದ್ರೆ ಎಲ್ಲಾ ಒಂದು ಬರುವ ವರ್ಷದಾಗ ನಿಮ್ಮ ರಸ್ತೆಗಳೆಲ್ಲ ಒಂದು ವ್ಯವಸ್ಥಿತವಾದ ರಸ್ತೆಗಳು ನೋಡುವಂತ ಒಂದು ಕೆಲಸ ಮಾಡ್ತೀವಿ. ಶಿಕ್ಷಣ, ರಸ್ತೆ ಮತ್ತು ಕುಡಿ ನೀರ. ಕುಡಿ ನೀರು ಅಂದ್ರೆ CBC canal ಈಗಾಗಲೇ ಚಾಲೂ ಐತಲ್ಲ, ಈಗ 1ನೇ ತಾರೀಕಿನಿಂದ ಚಾಲೂ ಮಾಡಿದ್ದಾರೆ. 1ನೇ ತಾರೀಕಿನಿಂದ 15ನೇ ತಾರೀಕು ತನಕ ನೀರನ್ನ ನಾವು ಜಮೀನುಗಳನ್ನ ಕೊಡ್ತಾ ಇದ್ದೀವಿ. ಅದೇ ಪ್ರಕಾರ ವಿಶೇಷವಾಗಿ ನಮ್ಮ ಆಪ್ತ ಸಹಾಯಕರಾದ ಸಾತೋರಾಗಲಿ, ಸಚಿನ್ ಕಾಳಿಬೇರೆ ಅವರಾಗಲಿ ಸುಮಾರು 4 ಎಕರೆ ಜಮೀನನ್ನ ಕೃಷ್ಣಾ ನದಿಗೆ ಒದಗಿಸಿ ಅದನ್ನ ಖರೀದಿ ಕೂಡ 2 ಕೋಟಿಗೆ ಖರೀದಿ ಮಾಡಿ ಇವತ್ತು ಅಲ್ಲಿ ಕೂಡ ಕೆಲಸ ಪ್ರಾರಂಭ ಆಗೈತಿ. ನನಗನ್ಸ್ತೈತಿ ಮನೆ ಪೈಪು ಬರಕ್ ಚಾಲು ಆಗಿದಾವ ಬಾಜಿ. ಯಾತ ಈ ಮಹಾಲಕ್ಷ್ಮಿ ಯಾತ ನೀರಾವರಿದು ಕೂಡ ಅದು ಕೂಡ ಕೆಲಸ ಪ್ರಾರಂಭ ಆಗ್ತೈತಿ. ಅಂದ್ರೆ ಕಡೆ ನೀನು ಬರುವ 2 ವರ್ಷದಲ್ಲಿ ಮಹಾಲಕ್ಷ್ಮಿ ಯಾತ ನೀರ ಆಗಿಲ್ಲ, ಆಗೈತಿಲ್ಲ, ಏನಾಗಿಲ್ಲ? ನಾನು ನೋಡಿದೇನು ಪೈಪ್ ಬರಾಕತ್ತದು.
ನೀವು ಲೈನ್ ಹಾಕಾಕ ಇಷ್ಟೇನಾ, ಲೈನ್ ಹಾಕಾಕ ನಮ್ಗೆ ಅವಕಾಶ ಮಾಡಿಕೊಡ್ರಿ. ಲೈನ್ ಹಾಕಕ್ ಎಲ್ಲರೂ ಸಹಕಾರ ಮಾಡಿದ್ರೆ ಒಂದ ವರ್ಷದೊಳಗ ಮುಂದಿನ ವರ್ಷ ಕೃಷ್ಣಾ ನದಿಯಿಂದ ನೀರ ನಮ್ಮ ಪಟ್ಟಣಕುಡಿ ವಾಳಿಕೆ ತನಕ ಒಯ್ಯುವಂತ ಜವಾಬ್ದಾರಿ ನಾವು ತಗೋತೇವೆ, ನಾವು ಎಲ್ಲರೂ ಕೂಡಿ ತಗೋತೇವೆ. ಇಷ್ಟೇ ನೀವು ಜರ ತಕರಾರು ಮಾಡಿರಿ, ಪೈಪ್ ಲೈನ್ ಮಾಡಕ್ ತಕರಾರು ಮಾಡಿದ್ರಿ ರೈತರ ಅಂದ್ರ ಅದು ಆಗೋದಿಲ್ಲ. ಅದರಿಂದ ಮತ್ತೆ ಅದು ವ್ಯತ್ಯಯ ಆಗ್ತೈತಿ ಅಥವಾ ಮುಂದೆ ಹೋಗ್ತೈತಿ. ಆ ದೃಷ್ಟಿಯಿಂದ ಇವತ್ತು ನಾವು ಹೆಂಗೆ CBC canal 54ನೇ ಕಿಲೋಮೀಟರ್ನಿಂದ 89ನೇ ಕಿಲೋಮೀಟರ್ ತನಕ ನಾವು ಹೋದಿವಿ. ಇವತ್ತ 200 HPದು ಮೂರು ಮೋಟರ್ ಚಾಲೂ ಅದಾವ, 600 HPದು ಮೂರು ಮೋಟರ್ ಚಾಲೂ ಅದಾವ. ಕೆನಾಲ್ ತುಂಬಿ ನೀರು ಹೊಂಟೈತಿ. ನಿನ್ನೆ ಗಣೇಶ ಹುಕ್ಕೇರಿ ಬಂದಿದ್ದು ನೋಡಕ.